ಆಯುರ್ವೇದದ ಪ್ರಕಾರ Teratospermia ಅಂದ್ರೆ ಏನು?
ಕೌಂಟ್ ಕಮ್ಮಿ ಇರೋದು ಮಾತಾಡಿದ್ವಿ. ಆ ಕೌಂಟ್ ಇದ್ರೇನು ಅದನ್ನ ಮೊಟಿಲಿಟಿ ಇರೋದು ಇಂಪಾರ್ಟೆಂಟು ಅಂತ ಮಾತಾಡಿದ್ವಿ.
ಹ್ಮ್
ಎರಡು ಇದೆ. ಮೂರನೇದು ಇವಾಗ ಸ್ಟ್ರಕ್ಚರ್.
ಹ್ಮ್
ಈ ಸ್ಟ್ರಕ್ಚರು ತುಂಬಾ ಇಂಪಾರ್ಟೆಂಟು. ಪರ್ಫೆಕ್ಟ್ ಓವಲ್ ಹೆಡ್ಡು, ಒಂದು ಟೇಲು, ಆ ಟೇಲ್ ಎಲ್ಲಿ ಹೆಡ್ ಮೀಟ್ ಆಗತ್ತೆ ಸ್ವಲ್ಪ ತಿಕ್ಕಾಗಿರ್ಬೇಕು, ನೆಕ್ಕು ಬಾಡಿ ಕರೆಕ್ಟಾಗಿರ್ಬೇಕಿದು. ಇದಿದ್ರೆ ಕರೆಕ್ಟಾಗಿ ಸ್ಟ್ರಕ್ಚರು ಅಂತ. ಇವಾಗ ಏನಾಗ್ಬಿಡುತ್ತೆ, ಕೆಲವು ಸಲ ಓವಲ್ ಇರಲ್ಲ, ರೌಂಡ್ ಇರುತ್ತೆ, ಪಿನ್ ಹೆಡ್ ಇರುತ್ತೆ, ಆಮೇಲೆ ಇಲಾಂಗೇಟೆಡ್ ಹೆಡ್ ಇರುತ್ತೆ, ಎರಡೆರಡು ತಲೆ ಇರುತ್ತೆ, ಎರಡು ಬಾಲ ಇರುತ್ತೆ, ಅರ್ಧ ಬಾಲ ಇರುತ್ತೆ.
ಹ್ಮ್
ಸೊ ಹಿಂಗೆ ಸ್ಪರ್ಮ್ ಸ್ಟ್ರಕ್ಚರ್ಸು ಬೇರೆ ಬೇರೆ ಥರದ್ದು ಬರುತ್ತೆ. ಈ ಒಂದು ಲೆವೆಲ್ವರೆಗೂ ಈ ಸ್ಟ್ರಕ್ಚರಲ್ ಡಿಫೆಕ್ಟ್ಸ್ ಸ್ಪರ್ಮ್ಸು ಸ್ಯಾಂಪಲ್ ಅಲ್ಲಿ ಓಕೆ, ಬಟ್ ಅದರದ್ದೇ ಜಾಸ್ತಿ ಆದಾಗ ಅದು ಸಮಸ್ಯೆ ಆಗುತ್ತೆ.
ಹ್ಮ್ ಹ್ಮ್
ಮೂರ್ ತರದ್ದು Teratospermia ಇದೆ. ಒಂದು ಮೈಲ್ಡು, ಇನ್ನೊಂದು ಮಾಡ್ರೇಟು, ಇನ್ನೊಂದು ಸಿವಿಯರ್. ಜನರಲ್ ಆಗಿ Teratospermia ಇರೋ ಪೇಷಂಟ್ ಅಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟ್ಗಿಂತ ಜಾಸ್ತಿ ಅಬ್ನಾರ್ಮಲ್ ಸ್ಪರ್ಮ್ಸ್ ಇತ್ತು ಅಂದ್ರೆ ಅವರಲ್ಲಿ Teratospermia ಅಂತ ಅದರ ಡೆಫಿನಿಷನ್. ಬಟ್ ಇದರಲ್ಲಿ ಮೈಲ್ಡ್ ಟೆರಟೋಜೋಸ್ಪರ್ಮಿಯಾನು ಇದೆ. Eighty five to ninety percent abnormal sperms ಇತ್ತು ಅಂದ್ರೆ ಇದು ಮೈಲ್ಡ್ Teratospermia ಅಂತ. Ninety to ninety five percent ಇತ್ತು ಅಂದ್ರೆ, ಅಬ್ನಾರ್ಮಲ್ ಇತ್ತು ಅಂದ್ರೆ ಮಾಡ್ರೇಟ್ Teratospermia ಅಂತ. ನೈಂಟಿ ಫೈವ್ ಪರ್ಸೆಂಟ್ ಮೇಲೆ ಅಬ್ನಾರ್ಮಲ್ ಆಗಿತ್ತು ಅಂದ್ರೆ ಸಿವಿಯರ್ Teratospermia ಅಂತ. ಮತ್ತೆ ಕೆಲವು ಕೆಲವು ಬೇರೆ ಬೇರೆ ಎವಿಡೆನ್ಸಸ್ಸು ಏನೇನು ಹೇಳುತ್ತೆ ಅಂದ್ರೆ, ಏಳು ಪರ್ಸೆಂಟ್ಗಿಂತ ಏಳು ಪರ್ಸೆಂಟ್ ನಾರ್ಮಲ್ ಮಾರ್ಫಾಲಜಿ ಇತ್ತು ಅಂದ್ರೆ ಆ ಕಪಲ್ಲು ಪ್ರೆಗ್ನೆಂಟ್ ಆಗೋದು ನ್ಯಾಚುರಲ್ ಆಗಿ ಚಾನ್ಸಸ್ ಬರೀ ಏಳು ಪರ್ಸೆಂಟು. ಸೊ ಇಮ್ಯಾಜಿನ್ ಯಾರಿಗಾದ್ರೂ ಇವಾಗ ನಾಲ್ಕು ಪರ್ಸೆಂಟ್ ಇತ್ತು ಅಂದ್ರೆ ಸ್ಪರ್ಮ್ಸ್ ಮಾರ್ಫಾಲಜಿ, ಇನ್ನು ಏನೇನು ಸಮಸ್ಯೆಗಳಾಗತ್ತೆ, ಪ್ರೆಗ್ನೆನ್ಸಿ ರೀಚ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗೋಗ್ಬಿಡುತ್ತೆ. ಈ ಒಂದು ನಾರ್ಮಲ್ ಮಾರ್ಫಾಲಜಿ ಸ್ಪರ್ಮ್ಸು ಅಷ್ಟೇ ಇಂಪಾರ್ಟೆಂಟು, ಒಳ್ಳೆ ಮೊಟೈಲ್ ಸ್ಪರ್ಮ್ಸು ಹಾಗೂ ಒಟ್ಟೆ ಒಳ್ಳೆ ಕೌಂಟ್ ಇರೋದ್ರಿಂದ. ಸೊ ಈ ಮೂರು ಇಂಪಾರ್ಟೆಂಟು ಒಂದು ಕನ್ಸೆಪ್ಷನ್ ಆಗೋದಕ್ಕೆ, normal count, normal motility, normal morphology, ಈ ಮೂರು ಕ್ರೈಟೀರಿಯಾ ಮೀಟ್ ಆದ್ರೆ the person has healthy sperms for fit for natural conception.
ಈಗ ಒಳ್ಳೆ successful I U I I V F ಮಾಡ್ಕೊಬೇಕು ಅಂದ್ರೆ ನಾರ್ಮಲ್ ಸ್ಪರ್ಮ್ಸು ತುಂಬಾ ಇಂಪಾರ್ಟೆಂಟ್. ಅಬ್ನಾರ್ಮಾಲಿಟಿ ಕಾರಣಗಳು ಆ ಆಗ್ಲೇ ನಾನು ಇಷ್ಟೆಲ್ಲ ಹೇಳಿ ಬಂದಿದ್ದೀನಿ. ಆ, ಇವಾಗ ಏನೇನು ಮೊಟಿಲಿಟಿ ಇಲ್ಲದೆ ಇರೋದಕ್ಕೆ ಕಾರಣನೋ ಅವು ಮಾರ್ಫಾಲಜಿಗೂ ಕಾರಣ.